ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಮತ್ತು ಟ್ಯಾಕ್ಟ್ರಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿದ್ದು ಕೊಠಡಿಗಳನ್ನ ಇವತ್ತು ಓಪನ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ವಿ. ಮತ್ತೆ ಹೊಸದಾಗಿ ಮೂವತ್ತೇಳು ಲಕ್ಷದಲ್ಲಿ ಪಂಚಾಯತಿ ಕಟ್ಟಡ ಕೂಡ ಇವತ್ತು ಉದ್ಘಾಟನೆ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ವಿ.
ಏಯ್
ಕೆಲವು ಕಡೆ ಎಲ್ಲ ನಮ್ಮಲ್ಲಿ ಶಾಲಾ ಕೊಠಡಿಗಳು ಶಾರ್ಟೇಜ್ ಇದಾವೆ ಇನ್ನೂ. ಈ ಸಾರಿ ನಾವು ಮೈನಿಂಗ್ ಇದರಲ್ಲಿ ಸುಮಾರು ಇಪ್ಪತ್ತೇಳು ಕೊಠಡಿಗಳನ್ನ ಹಾಕಿದ್ವಿ. ಮತ್ತೆ ಎಚ್ ಎಲ್ ಅವರು ನಮಗೆ ಮೂವತ್ನಾಲ್ಕು ಕೊಠಡಿಗಳನ್ನ ಕಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವೆಲ್ಲವನ್ನು ಕೂಡ ಈ ಸಾರಿ ಕಂಪ್ಲೀಟ್ ಮಾಡಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಸರ್, ನಾವು ಎಕ್ಸ್ಪ್ರೆಸ್ ಕ್ಯಾನಲ್ ವಿರುದ್ಧ ಇರ್ತಕ್ಕಂಥವ್ರು.
ಮೀಟಿಂಗ್ ಪ್ರತಿಭಟನೆ
ನಾವು ಎಲ್ಲಿ ನಮ್ಮ ಅಭಿಪ್ರಾಯ ತಿಳಿಸ್ಬೇಕೋ ಅಲ್ಲಿ ತಿಳಿಸಿದ್ದೀವಿ. ಮುಖ್ಯಮಂತ್ರಿಗಳಿಗೆ ನಾವು ಮತ್ತೆ ಜಿಲ್ಲೆಯ ಎಲ್ಲ ಸಚಿವರು, ಎಲ್ಲರೂ ಶಾಸಕರು ಕೂಡ ಹೋಗಿ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳಿಗೆ ಅದನ್ನು ಇಮಿಡಿಯೇಟ್ ಸ್ಟಾಪ್ ಮಾಡಿ ಅಂತ ಸ್ಟಾಪ್ ಮಾಡಿಸಿದ್ದೀವಿ. ಈ ಕೆಲಸ ಏನು ಪ್ರೋಗ್ರೆಸ್ ಆಗಿಲ್ಲ. ಅವರು ಎಲ್ಲವ್ರನ್ನೂ ಜನಪ್ರತಿನಿಧಿಗಳನ್ನ ಮತ್ತು ರೈತ ಮುಖಂಡರುಗಳನ್ನ ಎಲ್ಲ ಮೀಟಿಂಗ್ ಕರಿತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾವು ಅಲ್ಲಿವರೆಗೂ ಕೆಲಸ ಮಾಡಬೇಡಿ ಅಂತ ಹೇಳಿದ್ವಿ. ಕೆಲಸ ಸ್ಟಾಪ್ ಮಾಡಿಸಿದ್ದೀವಿ. ಸರ್ಕಾರ ಅದಕ್ಕೆ ಕ್ರಮ ಕೈಗೊಳ್ಳುತ್ತೆ. ನಾನು ನಾವೇನು ಮಾಡಿದೀವಿ, ವೈಡನ್ ಮಾಡ್ಕೊಂಡು ಮುಂದೆ ತಗೊಂಡೋಗಿ ಅಂತ ಹೇಳಿದ್ವಿ. ನಾವು ಎಕ್ಸ್ಪ್ರೆಸ್ ಕ್ಯಾನಲ್ ತಗೊಂಡೋದ್ರೆ ನಮಗೆ ನೀರಿಗೆ ಈ ಭಾಗಕ್ಕೆ ಮುಂದೆ ಮುಂದೆ ಹೋಗ್ಲಿಕ್ಕೆ ತೊಂದರೆ ಆಗುತ್ತೆ. ನಮ್ಮಲ್ಲಿ ಇಪ್ಪತ್ತಾರು ಇಪ್ಪತ್ತೇಳರ ತನಕನೂ ನಮಗೆ ಬರುತ್ತೆ. ಮಲ್ಲಸಂದ್ರ, ಆಗಲು ಅಡುಗೂರಿಗೆ ಬರ್ತಕ್ಕಂಥದ್ದು, ಅಲ್ಲಿ ಎಸ್ಕೋಟಗಳ್ಳಿ ಬರ್ತಕ್ಕಂಥದ್ದು, ಆಜಮಿಕೆರೆ ಬರ್ತಕ್ಕಂಥದ್ದು, ಅಲ್ಲಿ ಕಾಳೆರಳ್ಳಿಗೆ ಹೋಗ್ತಕ್ಕಂಥದ್ದು, ಅಲ್ಲಿವರೆಗೂ ಅಪ್ ಟು ಇಪ್ಪತ್ತೇಳರವರೆಗೂ ನಮಗೆ ನೀರು ಬರಬೇಕಾಗುತ್ತೆ. ಅದರಿಂದ ಅವ್ರು ಡೈರೆಕ್ಟ್ ತಗೊಂಡೋಗೋದಕ್ಕೆ ನಮ್ಗೆ ವಿರೋಧ ಐತೆ. ಯಾವುದೇ ಕಾರಣಕ್ಕೂ ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಡಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದೀವಿ. ಅದನ್ನು ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮದು ಕೂಡ ಬೆಂಬಲ ಇದೆ. ಆದರೆ ನಾವು ಸರ್ಕಾರದ ಒಂದು ಭಾಗ ಇರೋದ್ರಿಂದ ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇ.
ಎಲ್ಲ ಅಲ್ಲ ಅಲ್ಲ ಹೊರಗ್ನವ್ರು ಗೆದ್ದೇ ಇಲ್ಲ ಅಂತ ಹೇಳಿದ್ರು.
ಇಬ್ರು ಸಚಿವರಿದ್ರು,
ಏನು
ಇಬ್ರು ಸಚಿವರು
ಇಬ್ರು
ಮಾಡೋಕ್ಕಾಗಲ್ಲ.
ಕೂಡ ಇಬ್ರು ಸಚಿವರಿದ್ರು ಕೂಡ ಗೆಲ್ಸ್ಕೊಳಕ್ ಆಗಿಲ್ಲ
ಸಚಿವರಿದ್ರು,
ಅವರು ಎರಡು
ಅನ್ನೋದು
ಹೊರಗೆ ನಿಂತವ್ರು ಗೆದ್ದ ಇತಿಹಾಸ ಇಲ್ಲ ಅಂತ ಹೇಳ್ತಾ ಇದ್ರಿ.
ಪಕ್ಷಗಳು ಏನು ಜನ ತೀರ್ಮಾನ ಮಾಡ್ತಕ್ಕಂಥದ್ದು.
ಈ ಸಲ
ನಾವು ಹೇಳ್ತಾ ಇದ್ವಿ, ಹಿಂದಿನ ಉದಾಹರಣೆಗಳನ್ನ ಇಟ್ಕೊಂಡು ನಾವು ಹೇಳ್ತೀವಿ, ಅಂಕಿಅಂಶಗಳನ್ನ ಇಟ್ಕೊಂಡು ನಾವು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ. ಆದ್ರೆ ಜನ ತೀರ್ಮಾನ ಮುಂದೆ ಯಾರು ಏನು ಮಾಡ್ಲಿಕ್ಕೆ ಬರಲ್ಲ. ಈ ವ್ಯವಸ್ಥೆಲಿ
ಅಲ್ಲ, ಸಚಿವರ ಸ್ಥಾನ, ಸಚಿವರು ಇರುವಂತ ಕ್ಷೇತ್ರದಲ್ಲೇ ಮುನ್ನಡೆಗೆ ಹಾಕೊಂಡಿದೆ ಬಿಜೆಪಿ ಜೆಡಿಎಸ್.
ಎಲ್ಲಾ ಕಡೆಗೂ ಆಗಿದೆ. ಅದರಲ್ಲಿ ಇಲ್ಲ ಆಗೈತೆ ಅಲ್ಲ ಆಗೈತೆ ಅನ್ನೋದಿಲ್ಲ, ಎಲ್ಲ ಕಡೆಗೂ ಮುನ್ನ ಮುನ್ನಡೆ ಐತೆ. ಅದರಿಂದಲೇ ಸೋಮಣ್ಣವ್ರು ಗೆಲ್ಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು.
ಗ್ಯಾರಂಟಿಗಳು ಮುಂದುವರಿತಾವ ಅಂತ ರಾಜ್ಯದಲ್ಲಿ.
ಮುಂದುವರಿತವೆ ಅಂತ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಮುಂದುವರಿತವೆ ಅಂತ ಹೇಳಿದ್ದಾರೆ. ಗ್ಯಾರಂಟಿಗಳು ಮುಂದುವರಿತವೆ.
Okay, thank you.